ಫ್ರೆಂಡ್ಸ್ ನಮಸ್ಕಾರ. ಸ್ವಚ್ಛತವಾಗಿ ಓಡಾಡುತ್ತಿದ್ದಂತ ನಮ್ಮ ಒಂದು ಕರಡಿ ಆನೆನ ಹಿಡಿದು ದುಬಾರೆಗೆ ತಗೊಂಡೋಗಿ ಸುಮಾರು ಒಂದು ಮೂರು ತಿಂಗಳ ಕಾಲ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಸೊ ಯಾವ ರೀತಿ ಓಡಾಡ್ತಿತ್ತು ಅಂತ ನೀವು ಇಲ್ಲಿ ಫುಟೇಜ್ ಅಲ್ಲಿ ನೋಡ್ತಾ ಇರ್ಬೋದು. ಇದು ಮೂರು ತಿಂಗಳ ಹಿಂದೆ ತೆಗೆದಿರುವಂತ ವಿಡಿಯೋ. ಸೊ ಈಗ ಕ್ರಾಲ್ ಒಳಗಡೆ ಇದೆ. ಆಗಸ್ಟ್ ಮೊದಲ ವಾರದಲ್ಲಿ ನಮ್ಮ ಒಂದು ಕರಡಿ ಕಾಡಾನೆ ರಿಲೀಸ್ ಆಗುತ್ತೆ. ಈಗ ಕರಡಿ ಕಾಡಾನೆ ಅಂತ ಹೇಳಂಗಿಲ್ಲ, ನಾವು ಬಬ್ರುವಾಹನ ಅಂತ ಅದು ಕ್ರಾಲಿಂದ ಆಚೆ ಬಂದ್ಮೇಲೆ ನಾವು ಅದನ್ನ ಬಬ್ರುವಾಹನ ಅಂತಾನೆ ಕರಿಬೇಕಾಗುತ್ತೆ. ಸೊ ಅದು ಹೊಸ ಹೆಸರಾಗಿರುತ್ತೆ, ದುಬಾರಿಯಲ್ಲಿ ಕಾಣಸಿಗುವಂತ ಆನೆ. ಸೊ ಆಚೆ ತೆಗೆದ ಮೇಲೂ ಕೂಡ ಇನ್ನೂ ಸ್ವಲ್ಪ ಟ್ರೈನಿಂಗ್ ಪ್ರೊಸೆಸ್ ಇರುತ್ತೆ. ಅಂದ್ರೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕಲ್ಲ, ಆಗ ಬೇರೆ ನಮ್ಮ ಒಂದು ಸಾಕಾನೆಗಳನ್ನ ಬಳಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇನ್ನು ಅದಕ್ಕೆ ಟ್ರೈನಿಂಗ್ ಆಗಿಲ್ಲ ಸ್ನಾನದ್ದು. ಸ್ನಾನದ್ ಬಿಟ್ರೆ ಬೇರೆ ಎಲ್ಲ ಟ್ರೈನಿಂಗ್ ಆಗಿದೆ. ಅಂದ್ರೆ ಮಾವುತರ ಟ್ರೈನಿಂಗ್, ಮಾವುತರು ಮೇಲೆ ಕೂರೋದು, ಸೊ ಮಾವುತರ ಕಮಾಂಡ್ಗಳನ್ನೆಲ್ಲ ಕರಡಿ ಕೇಳ್ತಾ ಇದೆ. ತುಂಬಾನೇ ಚೆನ್ನಾಗಿರುವಂತ ಆನೆ, ಒಳ್ಳೆ ಸೈಜ್ ಕೂಡ ಇದೆ. ಐದು ಸಾವಿರ ಕೆಜಿಯಿಂದ ಹಿಡಿದು ಐದು ಸಾವಿರದ ಮುನ್ನೂರು ಕೆಜಿ ತನಕ ತೂಗುವಂತ ನಮ್ಮ ಒಂದು ಬಬ್ರುವಾಹನ ನಾವು ಆಗಸ್ಟ್ ಮೊದಲ ವಾರ ಅಥವಾ ಎರಡನೇ ವಾರದಿಂದ ದುಬಾರ ಕ್ಯಾಂಪ್ನಲ್ಲಿ ನೋಡ್ಬೋದು. ಸೊ ಬಹಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ಆನೆನ ನೋಡೋಕ್ಕೆ. ಸೊ ಆಲ್ the best ಅಂತ ನೀವು ಕೂಡ ವಿಶ್ ಮಾಡಿ, ಒಳ್ಳೇದಾಗಬೇಕು ಒಂದು ಬಬ್ರುವಾಹನಕ್ಕೆ. ಸೊ ಮುಂದಿನ ವರ್ಷಗಳಲ್ಲಿ ಆತ ಕೂಡ ಒಂದು ದಸರಾಗೆ ತಯಾರಿಯನ್ನ ಮಾಡ್ಕೊಳ್ಳಿ, ಕಾರ್ಯಾಚರಣೆಗೆ ಬರಲಿ ಎಂಬುದೇ ಒಂದು ಎಲ್ಲರ ಒಂದು ಆಸೆ ಕೂಡ ಆಗಿರುತ್ತೆ. ಯಾಕೆಂದ್ರೆ ಕರಡಿ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ, ಅದ್ಭುತವಾದಂತ ಆನೆ. ಸೊ ಈ ರೀತಿಯ ಒಂದು ಆನೆ ಸಿಗೋದಿಲ್ಲ. ಸೊ ಭೀಷ್ಮ ಆಗಿರ್ಬೋದು, ಆಮೇಲೆ ಅದನ್ನ ಮೌಂಟೇನ್ ಅಂತಿದ್ರಲ್ಲ ಆ ಒಂದು ಆನೆಗಳು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುವಂತ ಆನೆಗಳು.